ಮಲೆ ಮಹದೇಶ್ವರ ಬೆಟ್ಟದಲ್ಲಿ ತಾಯಿ ಹುಲಿ ಸೇರಿ ಐದು ಮರಿಗಳ ಸಾವು, ವಿಷ ಸೇರಿಸಿ ಸಾಯಿಸಲಾಯಿತಾ? ನಮಸ್ಕಾರ ಸ್ನೇಹಿತರೆ, ಹಾನೂರು ತಾಲೂಕಿನ ಮಲೆ ಮಹದೇಶ್ವರ ವನ್ಯಧಾಮದ ಹೂಗ್ಯಂ ವನ್ಯಜೀವಿ ವಲಯದ ಮಿಣ್ಯಂನಲ್ಲಿ ತಾಯಿ ಹುಲಿ ಹಾಗೂ ನಾಲ್ಕು ಹುಲಿ ಮರಿಗಳು ವಿಷ ಸೇರಿಸಿ ಮೃತಪಟ್ಟಿವೆ. ಅಪ್ಪ ಮಗ ಸೇರಿ ಹಸುವಿನ ಕಳೇಬರಕ್ಕೆ ವಿಷ ಬೆರೆಸಿದ ಆರೋಪ. ಹುಲಿ ಹತ್ಯೆ ಮಾಡಿ ಆರು ಆರೋಪಿಗಳನ್ನು ಸೆರೆ ಹಿಡಿದಿದ್ದಾರೆ. ಕಿಡಿಗೇಡಿಗಳು ಸತ್ತ ಹಸುವಿನ ಕಳೇಬರದಲ್ಲಿ ವಿಷವಿಕ್ಕಿ ತಾಯಿ ಹಾಗೂ ನಾಲ್ಕು ಮರಿ ಹುಲಿಗಳನ್ನು ಕೊಂದಿದ್ದಾರೆ. ಆರು ಜನರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಹುಲಿ ದಾಳಿಯಿಂದ ಕೋಪಗೊಂಡು ಮಾಲೀಕ ವಿಷ ಸೇರಿಸಿ ತಾಯಿ ಹಾಗೂ ಹುಲಿಗಳು ಸಾಯಲ್ಪಟ್ಟಿವೆ. ಕಳ್ಳಬೆದ್ದೋಡಿ ಗ್ರಾಮದ ಶಿವಣ್ಣ ಹಸುವಿನ ಕಳೇಬರಕ್ಕೆ ವಿಷ ಸಿಂಪಡಣೆ ಮಾಡಿದ್ದ. ಈ ಕೃತ್ಯದಲ್ಲಿ ಶಿವಣ್ಣನ ಮಗನೂ ಭಾಗಿಯಾಗಿದ್ದ. ವಿಷ ಸಿಂಪಡಿಸಿದ್ದ ಕಳೇಬರವನ್ನು ತಿಂದು ಹುಲಿಗಳು ಸಾವನ್ನಪ್ಪಿವೆ. ಆರೋಪಿ ಶಿವಣ್ಣನನ್ನು ವಶಕ್ಕೆ ಪಡೆಯುತ್ತಿದ್ದಂತೆ ಮಗ ಪರಾರಿಯಾಗಿದ್ದಾನೆ. ಸತ್ತ ತಾಯಿ ಹುಲಿಗೆ ಹತ್ತು ವರ್ಷ, ಮರಿಗಳಿಗೆ ಎಂಟರಿಂದ ಹತ್ತು ತಿಂಗಳಾಗಿದ್ದಷ್ಟಂತೆ. ಎನ್ ಟಿ ಸಿ ನಿಯಮಾನುಸಾರ ಐದು ಹುಲಿಗಳ ಮರಣೋತ್ತರ ಪರೀಕ್ಷೆ ನಡೆಸಿದ ಅರಣ್ಯಾಧಿಕಾರಿಗಳು ಸ್ಥಳದಲ್ಲೇ ಅಂತ್ಯಕ್ರಿಯೆ ನಡೆಸಿದ್ದರು. ಒಂದು ತಾಯಿ ಹುಲಿ, ಇನ್ನುಳಿದ ನಾಲ್ಕು ಮರಿಗಳನ್ನು ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಮಾಡಲಾಗಿದೆ. ಹುಲಿಗಳ ಪಕ್ಕದಲ್ಲೇ ಸತ್ತು ಬಿದ್ದಿದ್ದ ಹಸುವನ್ನು ಸಹ ಪ್ರತ್ಯೇಕವಾಗಿ ಅಂತ್ಯಕ್ರಿಯೆ ಮಾಡಲಾಗಿದೆ..